ಸೇನೆಗೆ ನಾನು ಎಂದೆಂದಿಗೂ ನಿಮ್ ಜೊತೆ ಬೆಂಬಲವಾಗಿ ನಿಂತಿರ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಬಹಳ ಮುಖ್ಯವಾಗಿ ಭಾರತ್ ಭೀಮಸೇನೆ ಜೊತೆ ಬಹಳ ವರ್ಷಗಳಿಂದ ಕೆಲಸ ಮಾಡಕ್ಕೆ ಅವಕಾಶ ಸಿಕ್ಕಿದೆ. ಅನೇಕ ಭಾಗಗಳಲ್ಲಿ, ರಾಮನಗರದಿಂದ ಹಿಡಿದು ಬಾಗಲಕೋಟೆವರೆಗೂ, ಕರ್ನಾ ಇವಾಗ ಮೈಸೂರಿನಲ್ಲಿ, ಕರ್ನಾಟಕದಾದ್ಯಂತ ಒಳ್ಳೆ ಸಂಘಟನೆ ಮಾಡಿದೆ ಭಾರತ್ ಭೀಮಸೇನೆ. ಒಂದು ಸಿದ್ಧಾಂತದ ಅಡಿಯಲ್ಲಿ ಸಂಘಟನೆ ಮಾಡಿದೆ ನಮ್ಮ ದಿನೇಶ್ ತಮ್ಮ ಮತ್ತು ಎಲ್ಲಾ ಒಂದು ಪದಾಧಿಕಾರಿಗಳು. ಮತ್ತೆ ಅದ್ರ ಜೊತೆ ಗ್ರಾಮ ಪಂಚಾಯತ್ನಲ್ಲೂ ಕೂಡ ಒಂದು ರಾಜಕೀಯ ಶಕ್ತಿಯನ್ನು ಪ್ರದರ್ಶನ ಮಾಡ್ತಾ ಇದೆ. ಸೊ ಆ ನಿಟ್ಟಿನಲ್ಲಿ ಬಹಳ ಉತ್ತಮ ಕೆಲಸಗಳು. ನಮ್ಗೆ ಏನಾದ್ರು ಬದಲಾವಣೆ ಪರಿವರ್ತನೆ ಆಗತ್ತೆ ಅಂದ್ರೆ ಅದು ಹೋರಾಟ, ಅದು ಸಂಘಟನೆ ಮತ್ತು ಅದು ರಾಜಕೀಯವಾಗಿ ನಾವು ಗೆದ್ದು ಕಾನೂನಾತ್ಮಕವಾಗಿ ರೂಪಿಸೋರಾದಾಗ ಮಾತ್ರ ನಮ್ಮ ಕೆಲಸಗಳು ಮುಂದುವರ್ಸಕ್ ಸಾಧ್ಯ. ಮತ್ತೆ ಇವತ್ತಿನ ದಿನ ನಮಗೆ ಗೊತ್ತಿದೆ, ಏನ್ ಇವತ್ತು ಒಂದು ಎರಡು ತಿಂಗಳಷ್ಟೇ ಅಲ್ಲ, ಹನ್ನೆರಡು ಹದಿಮೂರು ವರ್ಷಗಳಷ್ಟೇ ಅಲ್ಲ, ಬಹಳ ಮುಖ್ಯವಾಗಿ ಎಷ್ಟೋ ದಶಕಗಳ ಕಾಲ ಅಲ್ಲಿ ಆ ಧರ್ಮಸ್ಥಳ ಅನ್ನೋ ಊರಿನಲ್ಲಿ ನಮಗೆ ಅನೇಕ ಒಂದು ಸಮಸ್ಯಾತ್ಮಕ ವಿಚಾರಗಳು ನಡೀತಾ ಇದೆ. ಅದರಲ್ಲಿ ಏನಾಗ್ತಾ ಇದೆ ಅನ್ನೋದು ಬಹಳ ಮುಖ್ಯವಾಗಿ ಸತ್ಯ ಹೊರಗೆ ಬರ್ಬೇಕು ನಮ್ಗೆ. ನಾವು ಅಫ್ಕೋರ್ಸ್ ನಮ್ಗೆ ಒಬ್ಬ ಭಾರತೀಯರಾಗಿ ಅಲ್ಲಿರೋ ಒಂದು ಹಿಂದೂ ಧರ್ಮದ, ಜೈನ ಧರ್ಮದ ಒಂದು ಮೂಲ ಸಹ ಅದು ಒಂದು ಬೌದ್ಧ ಧರ್ಮದ ಶ್ರೇಷ್ಠ ಸ್ಥಳ, ಆ ಸಮನ್ವಯ ಬಗ್ಗೆನೂ ನಮಗೆ ಗೌರವ ಇದೆ. ಆದ್ರೆ ಆ ಒಂದು ಊರಿನಲ್ಲಿ, ಯಾವುದೇ ಊರಿನಲ್ಲಿ ಏನಾದ್ರೂ ಅನ್ಯಾಯಗಳು ನಡೀತಾ ಇದೆ, ಆ ಅನ್ಯಾಯಗಳನ್ನ ಗುರುತಿಸಿ, ಆ ಅನ್ಯಾಯಗಳನ್ನ ಸರಿಪಡಿಸಿ, ತಪ್ಪಿತಸ್ಥರ ಮೇಲೆ ಕ್ರಮ ಮತ್ತೆ ಅದು ಕೂಡ ನ್ಯಾಯ ಸಿಗ್ಬೇಕು ಅನ್ನೋ ನಮ್ಮ ಹೋರಾಟ. ನಮ್ಮ ದಿನೇಶ್ ಅವರು ಭಾರತ್ ಭೀಮಸೇನ ಹೋರಾಟ ಜೊತೆ ನಾನು ಮುಂದುವರಿಯಕ್ಕೆ ಇಷ್ಟಪಡ್ತೀನಿ. ಮತ್ತೆ ಮುಖ್ಯವಾಗಿ ಇಲ್ಲಿ ಯಾರು ಇವತ್ತಿನ ದಿನ ಪ್ರಜಾಪ್ರಭುತ್ವ ಎತ್ತಿ ಹಿಡಿತಾ ಇದ್ದಾರೆ ಅಂದ್ರೆ ಬಹಳ ಮುಖ್ಯವಾಗಿ ಹೋರಾಟ.